ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. R C B P B K S ವಿರುದ್ಧ ಅದ್ಭುತವಾದ ಜಯ ಗಳಿಸಿತ್ತು. ಆದ್ರೆ ಇಪ್ಪತ್ನಾಲ್ಕು ಏಪ್ರಿಲ್ಗೆ ಆರ್ ಸಿ ಬಿ ಈಗ RR ವಿರುದ್ಧ ಮ್ಯಾಚ್ ಕೂಡ ಆಡುತ್ತೆ. ಇದಕ್ಕೋಸ್ಕರ ಆರ್ ಸಿ ಬಿ ಲೆವೆನ್ ಯಾವ ರೀತಿ ಇರುತ್ತೆ, ಚೇಂಜಸ್ ಇದೆಯಾ, ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಆರ್ ಸಿ ಬಿ ಇಪ್ಪತ್ನಾಲ್ಕು ಏಪ್ರಿಲ್ಗೆ ಈಗ RR ವಿರುದ್ಧ ಮ್ಯಾಚ್ ಕೂಡ ಆಡುತ್ತೆ. ಎಲ್ಲಾ ಪಂದ್ಯಗಳಲ್ಲೂ ಕೂಡ ಆರ್ ಸಿ ಬಿ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ತಾ ಬಂದಿದೆ. ಇದಕ್ಕೋಸ್ಕರ RR ವಿರುದ್ಧ ಆರ್ ಸಿ ಬಿ ಲೆವೆನ್ ಈ ರೀತಿ ಇದೆ ನೋಡಿ. ಓಪನಿಂಗ್ ನಲ್ಲಿ ಫಿಲಿಪ್ ಸಾಲ್ಟ್ ಹಾಗೂ ವಿರಾಟ್ ಕೊಹ್ಲಿ ಅವರು ಆಬ್ವಿಯಸ್ಲಿ ಇದ್ದೇ ಇರ್ತಾರೆ. ಇನ್ನು ಎರಡನೇ ಸ್ಲಾಟ್ ನಲ್ಲಿ ನಾಯಕ ರಜತ್ ಪಾಟಿದಾರ್ ಅವರು ಕೂಡ ಇದ್ದೇ ಇರ್ತಾರೆ. ಮೂರನೇ ಸ್ಲಾಟ್ ನಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಇದ್ರು. ಆದ್ರೆ ಪಿ ಬಿ ಕೆ ಎಸ್ ವಿರುದ್ಧ ಇಲ್ಲಿ ಒಂದು ಚೇಂಜಸ್ ಆಗಿತ್ತು. ಅದೇನು ಅಂತ ಹೇಳಿದ್ರೆ ಲಿವಿಂಗ್ಸ್ಟನ್ ಅವರ ಬದಲಿಗೆ ರೊಮಾರಿಯೋ ಶೆಫರ್ಡ್ ಅವ್ರನ್ನ ಆಡಿಸಲಾಗಿತ್ತು. ಆದ್ರೆ ಈಗ RR ವಿರುದ್ಧ ಕೂಡ ರೊಮಾರಿಯೋ ಶೆಫರ್ಡ್ ಅವರು ಆಡೇ ಆಡ್ತಾರೆ. ರೊಮಾರಿಯೋ ಶೆಫರ್ಡ್ ಅವರು ಅದ್ಭುತವಾಗಿ ಕೂಡ ಆಡಿದ್ರು. ಅವರ ಪರ್ಫಾರ್ಮೆನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದಕ್ಕೋಸ್ಕರ ಲಿಯಾಮ್ ಲಿವಿಂಗ್ಸ್ಟನ್ ಅವರ ಬದಲಿಗೆ ರೊಮಾರಿಯೋ ಶೆಫರ್ಡ್ ಅವರು ಆಡೇ ಆಡ್ತಾರೆ. ಇಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರು ತಂಡದಿಂದ ಕೂಡ ಹೊರಗೆ ಉಳಿತಾರೆ. ನಾಲ್ಕನೇ ಸ್ಲಾಟ್ ನಲ್ಲಿ ಜಿತೇಶ್ ಶರ್ಮಾ ಅವರು ಇದ್ದೇ ಇರ್ತಾರೆ. ಐದನೇ ಸ್ಲಾಟ್ ನಲ್ಲಿ ಟಿಮ್ ಡೇವಿಡ್ ಅವರು ಕೂಡ ಇದ್ದೇ ಇರ್ತಾರೆ. ರೀಸೆಂಟ್ ಆಗಿ ಟಿಮ್ ಡೇವಿಡ್ ಅವರ ಪರ್ಫಾರ್ಮೆನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಇನ್ನು ಆರನೇ ಸ್ಲಾಟ್ ನಲ್ಲಿ ಕೃಣಾಲ್ ಪಾಂಡ್ಯ ಅವರು ಇದ್ದೇ ಇರ್ತಾರೆ. ಏಳನೇ ಸ್ಲಾಟ್ ನಲ್ಲಿ ಭುವನೇಶ್ವರ್ ಕುಮಾರ್ ಅವರು ಆಡೇ ಆಡ್ತಾರೆ. ಭುವನೇಶ್ವರ್ ಕುಮಾರ್ ಅವರು ಕೂಡ ಅದ್ಭುತವಾಗಿ ಕೂಡ ಬೌಲಿಂಗ್ ಮಾಡ್ತಾ ಇದ್ದಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಭುವನೇಶ್ವರ್ ಕುಮಾರ್ ಅವರ ಬೌಲಿಂಗ್ ಇಂದ ಬಂದಿದೆ. ಎಂಟನೇ ಸ್ಲಾಟ್ ನಲ್ಲಿ ಜೋಸ್ ಹೆಜಲ್ವುಡ್ ಅವರು ಆಡೇ ಆಡ್ತಾರೆ. ಒಂಬತ್ತನೇ ಸ್ಲಾಟ್ ನಲ್ಲಿ ಸುಯಶ್ ಶರ್ಮಾ ಅವರು ಇದ್ದೇ ಇರ್ತಾರೆ. ಹತ್ತನೇ ಸ್ಲಾಟ್ ನಲ್ಲಿ ಯಶ್ ದಯಾಳ್ ಅವರು ಆಡಿದ್ರೆ ಹನ್ನೊಂದನೇ ಸ್ಲಾಟ್ ನಲ್ಲಿ ಸ್ವಪ್ನಿಲ್ ಸಿಂಗ್ ಅವರು ಆಡ್ತಾರೆ. ಇದು ಆರ್ ಸಿ ಬಿಯ ಸ್ಟ್ರಾಂಗೆಸ್ಟ್ ಲೆವೆನ್ ಆಗಿತ್ತು. ಸ್ಟಾರ್ಟಿಂಗ್ ಇಂದ ನೋಡ್ಕೊ ಬರ್ತಾ ಇದ್ರೆ ಓಪನಿಂಗ್ ನಲ್ಲಿ ಫಿಲಿಪ್ ಸಾಲ್ಟ್ ಹಾಗೂ ವಿರಾಟ್ ಕೊಹ್ಲಿ ಅವರು ಆಡೇ ಆಡ್ತಾರೆ. ಎರಡನೇ ಸ್ಲಾಟ್ ನಲ್ಲಿ ರಜತ್ ಪಾಟಿದಾರ್ ಅವರು ಇದ್ದೇ ಇರ್ತಾರೆ. ಮೂರನೇ ಸ್ಲಾಟ್ ನಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಇದ್ರು. ಆದ್ರೆ ಈಗ ರೊಮಾರಿಯೋ ಶೆಫರ್ಡ್ ಅವರು ಆಡ್ತಾರೆ. ನಾಲ್ಕನೇ ಸ್ಲಾಟ್ ನಲ್ಲಿ ಹಿತೇಶ್ ಶರ್ಮಾ ಅವರು ಇದ್ದೇ ಇರ್ತಾರೆ. ಐದನೇ ಸ್ಲಾಟ್ ನಲ್ಲಿ ಟಿಮ್ ಡೇವಿಡ್ ಅವರು ಆಬ್ವಿಯಸ್ಲಿ ಇದ್ದೇ ಇರ್ತಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಬಂದಿದ್ದಾರೆ. ಆರನೇ ಸ್ಲಾಟ್ ನಲ್ಲಿ ಕೃಣಾಲ್ ಪಾಂಡ್ಯ ಅವರು ಆಡಿದ್ರೆ ಏಳನೇ ಸ್ಲಾಟ್ ನಲ್ಲಿ ಭುವನೇಶ್ವರ್ ಕುಮಾರ್ ಅವರು ಇದ್ದೇ ಇರ್ತಾರೆ. ಎಂಟನೇ ಸ್ಲಾಟ್ ನಲ್ಲಿ ಹೆಜಲ್ವುಡ್ ಅವರು ಇದ್ದೇ ಇರ್ತಾರೆ. ಹೆಜಲ್ವುಡ್ ಹಾಗೂ ಭುವನೇಶ್ವರ್ ಕುಮಾರ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ತಾ ಬಂದಿದ್ದಾರೆ. ಒಂಬತ್ತನೇ ಸ್ಲಾಟ್ ನಲ್ಲಿ ಸುಯಶ್ ಶರ್ಮಾ ಅವರು ಇದ್ರೆ ಹತ್ತನೇ ಸ್ಲಾಟ್ ನಲ್ಲಿ ಯಶ್ ದಯಾಳ್ ಅವರು ಕೂಡ ಇದ್ದೇ ಇರ್ತಾರೆ. ಹನ್ನೊಂದನೇ ಸ್ಲಾಟ್ ನಲ್ಲಿ ಸ್ವಪ್ನಿಲ್ ಸಿಂಗ್ ಅವರು ಕೂಡ ಲೆವೆನ್ ನಲ್ಲಿ ಕಾಣಿಸ್ಕೊಳ್ತಾರೆ. ಇದು ಆರ್ ಸಿ ಬಿಯ ಸ್ಟ್ರಾಂಗೆಸ್ಟ್ ಲೆವೆನ್ ಆಗಿತ್ತು RR ವಿರುದ್ಧ ಪಂದ್ಯಕ್ಕೆ. ಖಂಡಿತವಾಗಿಯೂ ಇದೇ ಲೆವೆನ್ ಇದ್ದೇ ಇರುತ್ತೆ RR ವಿರುದ್ಧ ಮ್ಯಾಚ್ ಗೆ. ಇದರ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.